Afzalpur ತಾಲೂಕಿನ ಗಡಿ ಗ್ರಾಮವಾದ ಮಾಶಾಳ ಗ್ರಾಮದಲ್ಲಿ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕರ್ನಾಟಕ ಸರ್ಕಾರ ಅಧೀನದ ಭಾರತ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾನುಬಾಯಿ ಚೌಹಾನ್, ಉಪಾಧ್ಯಕ್ಷರಾದ ನಿಂಗಪ್ಪ ಪಟೋಳಿ, ತಾಲೂಕು ನರೇಗಾ ಸಹಾಯಕ ನಿರ್ದೇಶಕರಾದ ರಮೇಶ್ ಪಾಟೀಲ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಅಶೋಕ್ ನಾಯಕ್, ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿಗಳಾದ ಚಂದ್ರಶೇಖರ್ ಕುಂಬಾರ್ ಮತ್ತು ಸಮಾಜ ಸೇವಕರಾದ ಜೆಎಂ ಕುರಬು, ಅಭಿಷೇಕ್ ಆರ್ ಪಾಟೀಲ್ ಅವರು ಜಂಟಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಸಂವಿಧಾನ ಜಾಗೃತಿ ಜಾಥಾ ರಥಯಾತ್ರೆಗೆ ಚಾಲನೆ ನೀಡಿದರು. ಗ್ರಾಮದ ಗ್ರಾಮಸ್ಥರು, ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದರು ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ದೈಹಿಕ ಶಿಕ್ಷಕರಾದ ವಿಜಯಕುಮಾರ್ ಹಳಗೋದಿ ಅವರ ನೇತೃತ್ವದಲ್ಲಿ ಸೈಕಲ್ ರ್ಯಾಲಿ ಮಾಡುವ ಮುಖಾಂತರ ಎಲ್ಲರ ಗಮನ ಸೆಳೆದರು ಮತ್ತು ಗ್ರಾಮದ ಜೈ ಭೀಮ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನೀಲಿ ಧ್ವಜ ಹಾರಿಸುವುದರ ಮೂಲಕ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮುಖಂಡರಾದ ಸುರೇಶ್ ಸಿಂಗೆ, ದತ್ತುವಗಿ, ಮರೆಪ್ಪ ಮುಗಳಗಿ, ಅಣ್ಣರಾಯ್ ಸಿಂಗೆ, ರಾಜ್ಕುಮಾರ್ ಬಬಲಾದ, ಕಾಶಿನಾಥ್ ಬಂಗಿ, ಕಾಜಪ್ಪ ಸಿಂಗೆ, ರಾಜಶೇಖರ್ ಮುಗಳಿ ಮತ್ತಿತರರು ಭಾಗವಹಿಸಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮೂಲಕ ಗ್ರಾಮ ಪಂಚಾಯತ್ ಆವರಣವನ್ನು ತಲುಪಿತು. ಸಂಕೇತ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಸಂವಿಧಾನದ ಕುರಿತು ನೃತ್ಯ ಪ್ರದರ್ಶಿಸಿದರು ಮತ್ತು ಸೋಮಶೇಖರ್ ಸಜ್ಜನ್ ಅವರು ಸಂವಿಧಾನದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಪಂಚಾಕ್ಷರಿ ಪ್ಯಾಟಿ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ ಪರಗೊಂಡು, ಶಿಕ್ಷಕರಾದ ಮಹೇಶ್ ಅಂಜುಟಗಿ, ಸೋಮಯ್ಯ ಸ್ವಾಮಿ, ಸಿದ್ದು, ಮಲ್ಲಿಕಾರ್ಜುನ, ಸಂಕೇತ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸುರೇಶ್, ಭಾಗ್ಯಶ್ರೀ ಮತ್ತು ಗ್ರಾಮದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿಗಾರರು ಸಚಿನ್ ಜಂಬಗಿ, ಅಫ್ಜಲ್ಪುರ.
ಮಾಡಿದ ಬಿಟ್ಟಿದೋ ಗೊತ್ತಿಲ್ಲ, ಆದ್ರ ಆ ಸರ್ವ ಮತಗಳು ಒಂದಾಗ್ಲಿಕ್ಕೆ ಮಾಡಿರುವಂತ ಕೀರ್ತಿ ಯಾರಿಗೆ ಬರ್ತದ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬರ್ತದ ಅಂತ ಹೇಳ್ಬೋದು. ಹೌದು? ಅದೇ ರೀತಿ ಈ ವಿಶಿಷ್ಟವಾಗಿರುವಂತ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಮಾಡಿರುವಂತದ್ದು ಯಾವುದು? ಜಾಗೃತಿ ಜಾಥಾ ಅನ್ನುವಂಥದ್ದು. ನಾವು ಸಾಮಾನ್ಯವಾಗಿ ಮೊದಲಿಂದ ನೋಡ್ಕೋತ ಬಂದಾಗ ಜಾಗೃತಿ ಜಾಥಾ ಅನ್ನುವಂಥದ್ದು ಮಹಿಳಾ ಜಾಗೃತಿ.